ಶಾಧಿ ಮಾಂ ತ್ವಾಂ ಪ್ರಪನ್ನಂ ಯಶ್ರೇಯಸಾನ್ನಿಶ್ಚಿತಂ ಬ್ರೂಹಿ. ಬ್ರೂಹಿ ಯಶ್ರೇಯ, ಯಾವುದು ಶ್ರೇಯವೋ, ನಾನು ಯಾವುದರಲ್ಲಿ ಪ್ರವೃತ್ತಿಯಾದರೆ ಇನ್ನೊಂದನ್ನು ಪಡೆಯಬೇಕನ್ನತಕ್ಕಂಥ ಭಾವನೆಯು ನನ್ನಲ್ಲಿ ಉಳಿಯುವುದಿಲ್ಲವೋ, ಅಥವಾ ಯಾವುದನ್ನು ಮಾಡಿದರೆ ನನಗೆ ಪಾಪ ಪುಣ್ಯಗಳ ಲೇಪ ಅಂಟುವುದಿಲ್ಲವೋ ಅಂತಹದನ್ನು ಹೇಳು. ಕಾರ್ಪಣ್ಯ ದೋಷೋಪಹತ ಸ್ವಭಾವ, ಕಾರ್ಪಣ್ಯ ದೋಷದಿಂದ ನನ್ನ ಮನಸ್ಸು ಕೂಡಿದ್ದಾಗಿದೆ ಕೂಡಿದ್ದಾಗಿದೆ. ಅದಕ್ಕಾಗಿ ನನಗೆ ಶ್ರೇಯವಾಗಿರ್ತಕ್ಕಂಥದ್ದನ್ನು ಹೇಳು. ಅದನ್ನೇ ಕಠೋಪನಿಷತ್ತಿನ ಎರಡನೇ ವಳ್ಳಿಯಲ್ಲಿ ಕೂಡ ಒಂದು ಮಂತ್ರ ಬರ್ತಾ ಇದೆ. ಶ್ರೇಯಸ್ಯ ಪ್ರೇಯಸ್ಯ ಮನುಷ್ಯಮೇತಸ್ಥೌ ಸಂಪರಿತ ವಿವಿನಕ್ತಿ ಧೀರಃ. ಮನುಷ್ಯನ ಎದುರಿಗೆ, ಮಾನವನ ಎದುರಿಗೆ ಎರಡು ಮಾರ್ಗಗಳು ಬರ್ತಾವ. ಆಗ ಶ್ರೇಯ ಮಾರ್ಗವನ್ನು ಆಯ್ದುಕೊಳ್ಳುವವನು ಒಬ್ಬನಾದರೆ, ಪ್ರೇಯ ಮಾರ್ಗವನ್ನು ಆಯ್ದುಕೊಳ್ಳುವವರು ಬಹಳ ಜನ. ಶ್ರೇಯ ಮಾರ್ಗದತ್ತ ಪದ ಹೆಜ್ಜೆ ಇಡುವವರು ಕೆಲವರು, ಪ್ರೇಯ ಮಾರ್ಗದತ್ತ ಹೆಜ್ಜೆ ಇಡುವವರು ಸಾವಿರಾರು ಜನರು, ಸಾವಿರಾರು ಜನರು. ಆದರೆ ಇಲ್ಲಿ ಅರ್ಜುನನ ಭಾವ ಹೆಂಗಿದೆ? ನನಗೆ ನೀ ಏನೇ ಹೇಳು, ನನಗೆ ದೊರಕಬೇಕಾದದ್ದು ಯಾವುದು? ಶ್ರೇಯ ಮಾರ್ಗ, ಪ್ರೇಯ ಮಾರ್ಗ ಬೇಕಾಗಿಲ್ಲ ನನಗೆ. ಈ ಪ್ರೇಯ ಮಾರ್ಗದಲ್ಲಿ ಪ್ರವೃತ್ತಿ ಉಳ್ಳವನಾದ್ರಿಂದ ಪ್ರೇಯ ಮಾರ್ಗದಲ್ಲಿ ಪ್ರೇಯ ಮಾರ್ಗದ ಮನೋಭಾವವುಳ್ಳವನಾಗಿರ್ತಕ್ಕಂಥ ಅರ್ಜುನ ಮೊದಲು ಅವನಿಗೆ ಅದಕ್ಕೆ ವಿಷಾದ ಯೋಗ ಪ್ರಾರಂಭವಾದದ್ದು. ಯಾವುದರಿಂದ? ಈ ಪ್ರೇಯ ಮಾರ್ಗದಲ್ಲಿ ಭಾವನಾ ಮಾಡಿರೋದರಿಂದ ಅವನಿಗೆ ಏನಾಗಿದೆ? ವಿಷಾದ, ಮಮಕಾರ ಮಮಕಾರ ಉಂಟಾಗಿದೆ. ಆ ಪ್ರೇಯ ಮಾರ್ಗವನ್ನು ಬಿಡಿಸಿ ಶ್ರೇಯ ಮಾರ್ಗಕ್ಕೆ ಒಯ್ಯಬೇಕಾದದ್ದು ಭಗವಂತನ ಇಚ್ಛೆಯಾಗಿದೆ. ಅದಕ್ಕೆ ನನಗೆ ಯಾವುದು ತಿಳಿವಲ್ಲು, ಅದಕ್ಕಾಗಿ ನೀನು ಹೇಳು, ನೀನು ಹೇಳು ಅನ್ನತಕ್ಕಂಥ ಮಾತನ್ನು ಅಲ್ಲಿ ಹೇಳಿದಾಗ ಇಲ್ಲಿ ಎರಡನೇ ಅಧ್ಯಾಯವನ್ನು ಆ ಮಮಕಾರವನ್ನು ಕಳೆಯುವುದಕ್ಕಾಗಿ ಮಮಕಾರವನ್ನು ಕಳೆಯುವುದಕ್ಕಾಗಿ ಎರಡನೇ ಅಧ್ಯಾಯವನ್ನು.